ಮತ್ತೆ belagavi ಜಿಲ್ಲೆಯ ಇಬ್ಬಾಗದ ಬಗ್ಗೆ ಮಾತನಾಡಿದ್ದಾರೆ ಸಚಿವ satish jarkiholi. belagavi ಸೇರಿ ಎರಡಲ್ಲ ಮೂರು ಜಿಲ್ಲೆ ಆಗಬೇಕು ಅಂತ ಹೇಳಿದ್ದಾರೆ. belagavi ಜೊತೆ ಚಿಕ್ಕೋಡಿ ಒಂದು ಜಿಲ್ಲೆ ಆಗಬೇಕು, ಗೋಕಾಕ್ ಒಂದು ಜಿಲ್ಲೆ ಆಗಬೇಕು ಅಂತ ಹೇಳಿ ಸಚಿವ satish jarkiholi ಹೇಳಿದ್ದಾರೆ. ಈಗಾಗಲೇ ಹೇಳಿದ್ದೇವೆ, ಯಾವಾಗ ಚರ್ಚೆ ಮಾಡ್ತಾರೆ ಅಂತ ನೋಡೋಣ, ನಮ್ಮ ತೀರ್ಮಾನವನ್ನು ನಾವು ಹೇಳಿದ್ದೇವೆ ಅಂತ ಹೇಳಿ ಸಚಿವ satish jarkiholi ಮಾತನಾಡಿದ್ದಾರೆ.
ಮುಂದೆ ಗೋವಾಕ್ಕೆ ಹೋದ್ವಿ. ಆ ಪ್ರಪೋಸಲ್ ಯಾವುದೂ ಇಲ್ಲ. ಮೂರು ಜಿಲ್ಲೆ, ಎರಡಲ್ಲ ಮೂರು ಜಿಲ್ಲೆ. ಚಿಕ್ಕೋಡಿ, ಗೋಕಾಕ್ ಇದೆ, ಬೆಳಗಾವಿ ಇಲ್ಲ, ಇನ್ನೂ ಇಲ್ಲ, ಇನ್ನೂ ಏನು ಚರ್ಚೆ ಇಲ್ಲ. ಹೇಳಿದೀವಿ, ಅವ್ರು ಯಾವಾಗ ಚರ್ಚೆ ಮಾಡ್ತಾರೆ ನೋಡೋಣ. ನಮ್ಮ ಡಿಮಾಂಡ್ ಹೇಳಿದೀವಲ್ಲ ನಾವು. ಹೇಳಿದಾರೆ, ಮೊನ್ನೆ ಅವರು ಹೇಳಿದಾರಲ್ಲ, ಇಂಡಿ ಡೆಲ್ಲಿಗೆ ಹೋಗಿ ಬಂದೆ ಗೋವಾ.